ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿರುಚಿ ಚಾನಲ್ಗೆ. ಎಲ್ಲರೂ ಹೆಂಗಿದ್ರೆ? ನಾನು ಕೂಡ ಸೂಪರ್ ಆಗಿದ್ದೀನಿ. ಏನಪ್ಪ ಅಂತಂದರೆ, ನಿನ್ನೆ ಒಂದು ಬಿಗ್ ಬಾಸ್ ನೋಡೋದು, ಪ್ರತಿದಿನ ಬಿಗ್ ಬಾಸ್ ನೋಡ್ತೀವಿ. ಯಾರೆಲ್ಲ ಬಿಗ್ ಬಾಸ್ ನೋಡ್ತಾರಾ ಇದಕ್ಕೆ ಕಮೆಂಟ್ ಹಾಕಿ. ಪ್ರತಿದಿನ ಬಿಗ್ ಬಾಸ್ ನೋಡ್ತಾ ಇರ್ತೀವಿ. ಬಟ್ ಏನಪ್ಪ ಅಂತಂದರೆ, ನಿನ್ನೆ ಗಿಲ್ಲಿ ಜೊತೆ ಜಗಳ ಮಾಡಿದರು, ಇವತ್ತು ರಘು ಸರ್ ಜೊತೆ ಜಗಳ. ಎಪಿಸೋಡ್ ನೋಡಿ, ಇವತ್ತು ರಾತ್ರಿ ಬರುತ್ತೆ. ಏನಪ್ಪ ಅಂತಂದರೆ, ಫುಲ್ಲು ಸ್ಟ್ರಾಂಗಾಗಿ ರಘು ಸರ್ ಫುಲ್ ಫೈಟ್ ಮಾಡ್ತಾರೆ. ನಿನ್ನೆ ಗಿಲ್ಲಿ ಕೂಡ ಅಷ್ಟೇ ಕರೆಕ್ಟಾಗಿ ಸೀರಿಯಸ್ ಆಗಿ ನಿನ್ನೆ ಆಟ ಆಡಿದ್ರು ಅಂತ ಹೇಳ್ಬೋದು. ಆದರೆ ಪ್ರತಿ ಸಲನೂ ಅಶ್ವಿನಿ ಜೊತೆ ಜಗಳ ಆಗ್ತಾ ಇದೆ ಅಂತಂದರೆ, ನಿನ್ನೆ ಗಿಲ್ಲಿ ಜೊತೆ, ಇವತ್ತು ರಘು ಸರ್ ಜೊತೆ, ನಾಳೆ ಮೋಸ್ಟ್ಲಿ ರಕ್ಷಿತಾ ಜೊತೆ ಜಗಳ ಮಾಡ್ತಾರೆ ಅಂತ ಅನ್ಕೋತೀನಿ. ಯಾಕಂತಂದರೆ ನಿನ್ನೆ, ಇವತ್ತು, ನಾಳೆ 3 ದಿನ ಕಂಟಿನ್ಯೂ ಆಗಿ ಜಗಳ ಮಾಡಬಹುದು ಅಶ್ವಿನಿ ಅವರು ಅಂತ ಹೇಳ್ಬೋದು. ಆದರೆ ಏನಪ್ಪ ಅಂತಂದರೆ, ನಿಜವಾಗ್ಲೂ ಸ್ವಲ್ಪ ಅಶ್ವಿನಿಗೆ ಫುಲ್ ಕೋಪ ಜಾಸ್ತಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಪ್ರತಿ ಸಲ ಜಗಳ ಮಾಡಬೇಕಾದ್ರೂ ಅವರಿಂದನೇ ಜಗಳ ಆಗೋದು ಬಿಗ್ ಬಾಸ್ ಮನೆಯಲ್ಲಿ. ಈಗ 11 ಸೀಸನ್ನು ಒಂಥರ ಚೆನ್ನಾಗಿತ್ತು, ಬಟ್ ಈ ಸೀಸನ್ ಐತಲ್ವ, ತುಂಬ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಬರೀ ಜಗಳ ಬಿಟ್ಟರೆ ಟಾಸ್ಕ್ ಅಂತೂ ಆಡೋದೇ ಇಲ್ಲ. ಲೋ ಇದೆ ಟಾಸ್ಕಲ್ಲಿ, ಸ್ವಲ್ಪ ಲೋ ಇದೆ ಅಂತ ಹೇಳ್ಬೋದು ಆಟದಲ್ಲಿ. ಟಾಸ್ಕ್ ಅಂತ ಬಂದಾಗ ಸ್ವಲ್ಪ ಜಾನ್ವಿ, ಸ್ವಲ್ಪ ಜಾನ್ವಿ ಅಲ್ಲ, ರಾಶಿಕಾ ಸ್ವಲ್ಪ ಪರವಾಗಿಲ್ಲ, ರಘು ಸರ್ ಸ್ವಲ್ಪ ಪರವಾಗಿಲ್ಲ ಟಾಸ್ಕ್ ಅಂತ ಬಂದಾಗ. ಮತ್ತು ಫನ್ನಿ ಕಾಮಿಡಿಯಾಗಿ ಗಿಲ್ಲಿ ಅವರು, ಕಾಮನಾಗಿ ಗಿಲ್ಲಿ ಅವರು ಇಲ್ಲ ಅಂತಂದರೆ ಇನ್ನು ಬಿಗ್ ಬಾಸ್ ಮನೆ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಕಾಮಿಡಿ ಇದ್ರೇನಲ್ವ ಏನಾದರೂ ಯಾರಾದರೂ ನೋಡೋದು, ಪಬ್ಲಿಕ್ ನೋಡೋದು. ಹಾಗಾಗಿ ಗಿಲ್ಲಿ ಅವರು ಸ್ವಲ್ಪ ಕಾಮಿಡಿ ಅಂತ ಬಂದಾಗ ಗಿಲ್ಲಿ ಅವರು. ಆದರೆ ಜಗಳ ಏನಕ್ಕೆ ಆಡ್ತಾರೆ ಅಂತಲೇ ನನಗೆ ನಿಜವಾಗ್ಲೂ ಗೊತ್ತಾಗಲ್ಲ. ಅಶ್ವಿನಿ ಅವರು ಫಸ್ಟು ತಾವು ರೆಸ್ಪೆಕ್ಟ್ ಕೊಟ್ಟರೆ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ. ಆ ಇಡೀ ಬಿಗ್ ಬಾಸ್ ಮನೆಗೆ ದೊಡ್ಡವರು ಅಂತ ಹೇಳಿದರೆ.
ಸಾರಿ ಸ್ನೇಹಿತರೆ, ಯಾಕಂತಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಸೈಲೆಂಟ್ ಹಾಕಿ ಮತ್ತೆ ಒಂದು ನಾನಿಲ್ಲಿ ವರ್ಕ್ ಮಾಡ್ಕೊಳ್ತಾ ಈ ಬಿಗ್ ಬಾಸ್ದು ಸ್ಟೋರಿ ಹೇಳ್ತೀನಿ. ಏನಪ್ಪ ಅಂತಂದರೆ, ಆ ಮನೆಯಲ್ಲಿ ಇಡೀ ಮನೇಲಿ ದೊಡ್ಡೋರು ಅಂತ ಅಂದರೆ ಅಶ್ವಿನಿಯವರು. ಅಶ್ವಿನಿ ಅವರು ಒಂದು ಮರ್ಯಾದೆ ಕೊಟ್ಟು ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಂಡಿದ್ದರೆ ಚೆನ್ನಾಗಿರ್ತಿತ್ತು ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಆದರೆ ಅವರು ಆ ರೀತಿ ಮಾಡ್ತಾ ಇಲ್ಲ. ಒಂದು ರೀತಿ ಚಿಕ್ಕ ಹುಡುಗಿ, ಎಲ್ಲ ನಂದೇ ನಡಿಬೇಕು, ಎಲ್ಲ ನಂದೇ ದರ್ಬಾರು ಅನ್ನೋ ರೀತಿ ನಡ್ಕೊತ ಇದ್ದಾರೆ. ಬಟ್ ಅದನ್ನೆಲ್ಲ ಬಿಟ್ಟು ಚೆನ್ನಾಗಿ ಆಟ ಆಡಿದರೆ ಖಂಡಿತವಾಗ್ಲೂ ಮುಂದೆ ಬರ್ತಾರೆ ಅಂತಲೇ ಹೇಳ್ಬೋದು. ಇನ್ನೂ ಸ್ವಲ್ಪ ದಿನಗಳ ಕಾಲ ಉಳಿತಾರೆ ಅಂತಲೇ ಹೇಳ್ಬೋದು. ನೋಡೋಣ ಯಾರು ಕೊನೆ ತನಕ ಉಳಿತಾರೆ.